ಎಲ್ರಿಗೂ ನಮಸ್ಕಾರ. ಸೊ ಮೊದಲನೇದಾಗಿ ನಂದು ಜೀವನದ ಒಂದು ಕನ್ಸು ಇವತ್ತು ನನ್ಸಾಗಿದೆ ಅಂತ ಹೇಳ್ಬೋದು. Because Daali pictures ನಲ್ಲಿ ನೋಡಿರ್ತೀರಾ, ಆ, ಗೀತಾ ಶಿವರಾಜ್ ಕುಮಾರ್ ಅವರ ಆಶೀರ್ವಾದದೊಂದಿಗೆ ಅಂತ ಸ್ಟಾರ್ಟ್ ಆಗುತ್ತೆ. ಸೊ ಅವರ ಬ್ಲೆಸ್ಸಿಂಗ್ಸ್ ಇಂದಾನೇ ನನ್ನ ಮೊದಲ ಚಿತ್ರ ಸ್ಟಾರ್ಟ್ ಆಗಿದ್ದು. ಸೊ ಅದೇ ಬ್ಲೆಸ್ಸಿಂಗ್ಸ್ ಇಂದ ಇವತ್ತು ಅದೇ ಬ್ಯಾನರ್ ನಲ್ಲಿ ಅವಕಾಶ ಸಿಕ್ಕಿದ್ದು ನನ್ನ ಪುಣ್ಯ ಅಂತಾನೆ ಹೇಳ್ಬೋದು. Thank you Geethamma, thank you Shivan sir, thank you, thank you so much. ಹಾಗೆ ಶಾಕಾಹಾರಿ ಅನ್ನೋ ಒಂದು ಸಿನಿಮಾ ಎಷ್ಟು ಮಟ್ಟಿಗೆ ನಂಗೆ ಇಷ್ಟ ಆಗಿತ್ತು ಅಂದ್ರೆ, ಅದರ ಸ್ಕ್ರಿಪ್ಟ್ ಆಗಿರ್ಬೋದು, ಆ ಡೈರೆಕ್ಷನ್ ತುಂಬಾ ಇಂಪ್ರೆಸ್ ಮಾಡಿತ್ತು. ಆ- ಆ- ಅಂತ ಡೈರೆಕ್ಟರ್ ಜೊತೆ ಅವಕಾಶ ಸಿಕ್ಕಿದ್ದು ಇನ್ನೂ ಒಂದು ದೊಡ್ಡ ಖುಷಿ. ಆ, ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ thank you Sandeep sir. So ಇಂಥ ಒಂದು ಒಳ್ಳೆ ಅದ್ಭುತವಾದಂತ ತಂಡದ ಜೊತೆಗೆ ಕೆಲಸ ಮಾಡ್ತಿರೋ ತುಂಬಾ ಖುಷಿ ಇದೆ. ಹಾಗೆ Dheeran sir, looking forward to work with you. ಹಾಗೆ ಮಾಧ್ಯಮ ಮಿತ್ರರಿಗೆ, ಸ್ನೇಹಿತರಿಗೆ, ಎಲ್ಲ ವೆಲ್ ವಿಶರ್ಸ್ ಇಲ್ಲಿದ್ದೀರಾ. ಆ, ಮೊದಲನೇ ಚಿತ್ರದಿಂದ ಇಲ್ಲಿವರೆಗೂ ತುಂಬಾನೇ ಸಪೋರ್ಟ್ ಮಾಡಿದ್ದೀರಾ. ಇವತ್ತು ಬಂದಿದ್ದಕ್ಕೆ ತುಂಬ ಹೃದಯದ ಧನ್ಯವಾದ. Thank you.
Thank you so much Jyothi ಅವರೇ. ವಿಶಸ್ ಹೇಳಿ, ಬೆಸ್ಟ್ ವಿಶಸ್ ಹೇಳಿ. ಧೀರೇನ್ ಅವರು ಹಾಗೂ ಅಮೃತ ಅವರು ಜೊತೆಯಾಗಿ ಕಾಣಿಸ್ತಾ ಇದ್ದಾರೆ. ಶುಭವಾಗ್ಲಿ ಅಂತಾದ್ರೂ ಹೇಳಿ, ಪರವಾಗಿಲ್ಲ, ಪ್ಲೀಸ್.
ಕಂಗ್ರ್ಯಾಚುಲೇಷನ್ಸ್ ಟೀಮ್ಗೆಲ್ಲ, all the best.
That's so sweet. Thank you ma'am, thank you so much. Prem sir ಖುಷಿ ಆಗ್ಬಿಟ್ರು, ಎರಡ್ ಲೈನ್ ಮಾತಾಡಿದ್ರು ಅಂತ. ಓಕೆ, ಈಗ ಪ್ರೇಮ್ ಸರ್, ಆ ಒಂದ್ ಕಡೆಯಲ್ಲಿ ಹಾ? ಹೌದಾ? ಎಸ್ ಪ್ರೇಮ್ ಸರ್, ಈಗ ಒಂದ್ ಕಡೆಯಲ್ಲಿ ತಂದೆಯಾಗಿ ಹೆಮ್ಮೆ, ಇನ್ನೊಂದ್ ಕಡೆಯಲ್ಲಿ ನಟನಾಗಿ ಕನ್ನಡ ಚಿತ್ರರಂಗಕ್ಕೆ ಮತ್ತೊಂದು ಹೆಮ್ಮೆಯ ಸಿನಿಮಾ ಬರ್ತಾ ಇದೆ ಅನ್ನೋ ಖುಷಿ ಕೂಡ ಖಂಡಿತ ನಿಮ್ಗಿರುತ್ತೆ. pabbar ಬಗ್ಗೆ ನಿಮ್ಮ ಮಾತು ಪ್ರೇಮ್ ಸರ್.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ shivanna ಗೆ, ಗೀತಾ ಅತ್ತಿಗೆಗೆ ಆ, ಯಾವ ರೀತಿ thanks ಹೇಳ್ಬೇಕೋ ಗೊತ್ತಿಲ್ಲ. ಅಂದ್ರೆ ಅವಳು ಆನ್ ಬೋರ್ಡ್ ಸಿನಿಮಾಗೆ ಹ್ಯಾಕ್ ಬಂದ್ಲು ಅನ್ನೋದಕ್ಕೆ ಮೊದಲು ನಾನು ಹೇಳ್ಬಿಡ್ತೀನಿ. shivanna ಆಗ್ತಾನೆ ಸರ್ಜರಿ ಮುಗಿಸ್ಕೊಂಡು ಫಾರಿನ್ ಇಂದ ಬಂದಿದ್ರು. ನಾನು ನನ್ನ ಹೆಂಡತಿ ಅಣ್ಣನ ಆರೋಗ್ಯ ವಿಚಾರಿಸ್ಕೊಳ್ಳೋಣ ಅಂತ ಹೋಗಿದ್ದು. ಸೊ ಯಾವತ್ತು ದೊಡ್ಡ ಮನೆಯವರು ದೊಡ್ಡ ಮನಸ್ಸು ಹೇಗಿರುತ್ತೆ ಅನ್ನೋದಕ್ಕೆ ಈ ಒಂದು ನಿದರ್ಶನ. ನಾವು ಅವ್ರ ಆರೋಗ್ಯದ ಬಗ್ಗೆ ವಿಚಾರಿಸ್ಕೊಳ್ಳೋದಕ್ಕೆ ಹೋದ್ರೆ ಅವರು ನನ್ನ ಫ್ಯಾಮಿಲಿ ಯೋಗಕ್ಷೇಮ ವಿಚಾರಿಸ್ಕೊಂಡ್ರು. ಏನಮ್ಮ, ಏನ್ ಮಾಡ್ತಿದ್ದಾಳೆ ಮಗಳು ಅಂದ್ರು. ಅಣ್ಣ, ಈ ತರ ಒಂದ್ ಸಿನಿಮಾ ಆಯ್ತು, ಇನ್ನೊಂದ್ ಸಿನಿಮಾ ಫಸ್ಟ್ ಶೆಡ್ಯೂಲ್ ಕಂಪ್ಲೀಟ್ ಆಗ್ತಾ ಇದೆ ಅಂದೆ. ಸೊ ಇಮಿಡಿಯೇಟ್ಲಿ ಅವ್ರು ಹೇಳಿದ್ದು, ನನ್ ಸಿನಿಮಾದಲ್ಲಿ ಪ್ರೊಡಕ್ಷನ್ ಆಗ್ತಾ ಇದೆಮ್ಮ, ನಿನ್ ಮಗಳನ್ನ ನನ್ ಪ್ರೊಡಕ್ಷನ್ ಅಲ್ಲಿ ಆಕ್ಟ್ ಮಾಡಿಸ್ಬೇಕು ಅಂತ. See, that is the Shivanna. ಅದು shivanna ಅಂತ ಅವ್ರು ಇಟ್ಕೊಂಡ್ ಬಂದಿರೋ ಹೆಸರಲ್ಲ, ಎಲ್ಲಾರು ಅದು ಪ್ರೀತಿಯಿಂದ shivanna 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 ಅಂತ ಕೊಟ್ಟು ಆ ಒಂದು ಸ್ಥಾನಕ್ಕೆ, ಆ ಒಂದು ಹೆಸರಿಗೆ ಇವತ್ತು ಅವರು ಒಂದು ಪಕ್ಕ ಉದಾಹರಣೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಹಾಗಾಗಿ ನನ್ ಮಗಳು ಈ ಸಿನಿಮಾಗೆ ಆನ್ ಬೋರ್ಡ್ ಬಂದ್ಲು. ಅದಾದ್ಮೇಲೆ ನನಗೆ ಗುಡ್ ನ್ಯೂಸ್ ಕೊಟ್ಟಿದ್ದು ಗೀತಾತ್ಗೆ. ಯುಗಾದಿಯಾಗಿ ವರ್ಷದವರೆಗೂ ಅವತ್ತು ನನ್ಗೆ ಫೋನ್ ಮಾಡಿದ್ರು, ಆ, ಪ್ರೇಮ್ ನಿಮ್ ಮಗಳು ನಮ್ ಸಿನಿಮಾಗೆ ಸೆಲೆಕ್ಟ್ ಆಗಿದ್ದಾಳೆ ಅಂತ. ನಾನು ಹೇಳ್ದೆ, ಅದಕ್ಕೆ ಇವತ್ತು ನಿಜವಾಗ್ಲೂ ನನ್ಗೆ ಬಾಡೋಟ ತಿಂದಷ್ಟು ಸಂತೋಷ ಆಯ್ತು ಅಂತ ಅವತ್ತು ಹತ್ರ ಗುಡ್ ನ್ಯೂಸ್ ಕೊಟ್ರು. ಅಂಡ್ ಅದಾದ್ಮೇಲೆ ಆ, ಸಂದೀಪ್ ಅವ್ರು ಬಂದು ಕತೆ ಹೇಳಿದ್ರು. ತುಂಬಾ ಅದ್ಭುತವಾದಂತ ಒಂದು ಕತೆ ಮಾಡ್ಕೊಂಡಿದ್ದಾರೆ ಅವರು. ಶಾಕಾಹಾರಿ ಸಿನಿಮಾ ನೋಡಿ ಆ, ನಿಜಕ್ಕೂ ಈ ಒಂದು ಟ್ರೆಂಡಿಂಗ್ ಅಲ್ಲಿ ಈ ತರ ಒಂದು ಕತೆ ಮಾಡುವಂತ ಸಿನಿಮಾ ಮಾಡುವಂತ ನಿರ್ದೇಶಕರಿದಾರ ಅಂತ ತುಂಬಾ ಆಸೆ. ಆಕ್ಚುಲಿ ನಾನು ಅವ್ರ ಹತ್ರ ನಾನೇ ಅವ್ರ ಫೋನ್ ನಂಬರ್ ತಗೊಂಡು ನನಗೊಂದು ಅವಕಾಶ ಕೊಡಿ ಅಂತ ನಾನು ಅಪ್ರೋಚ್ ಮಾಡೋಣ ಅಂತಿದ್ದೆ. ಅಷ್ಟರಲ್ಲಿ ನನ್ನ ಮಗಳು ಸಿನಿಮಾ ಮಾಡ್ತಾ ಇದ್ದಾರೆ. ಸೊ ಅದಕ್ಕಿಂತ ಹೆಚ್ಚಾದ ಖುಷಿ ಈ ಒಂದು ಸಂದರ್ಭದಲ್ಲಿದೆ. ಅಂಡ್ ಧೀರೇನ್ ಬಗ್ಗೆ ಹೇಳ್ಬೇಕಂದ್ರೆ, ಅವ್ರ ಇಂಡಸ್ಟ್ರಿಗೆ ಬಂದಾಗಿಂದ ಅವ್ರ ಡೆಡಿಕೇಶನ್ ಇರ್ಬೋದು, ಅವ್ರ ಸ್ಕ್ರೀನ್ ಪ್ರೆಸೆನ್ಸ್ ಇರ್ಬೋದು, ನಂಗ್ ತುಂಬಾ ಇಷ್ಟ ಆಕ್ಚುಲಿ. ಇವತ್ತು ಧೀರೇನ್ ಅಂತ ಹೀರೋ ನನ್ ಮಗಳಿಗೆ ನಾಯಕನಾಗಿ ಸಿಕ್ಕಿರೋದು ನಿಜಕ್ಕೂ ಖುಷಿ ತರುವಂತ ವಿಚಾರ. ಪೂರ್ಣಿಮಾ ಅಕ್ಕ ಇದ್ದಾರೆ. ಸೊ ಎಲ್ರಿಗೂ ಟೋಟಲ್ ಆಗಿ ರಾಜ್ ಫ್ಯಾಮಿಲಿಗೆ ಹೃತ್ಪೂರ್ವಕ ವಂದನೆಗಳು. Thank you so much. ಆ ನನ್ ಮಗಳಾಗ್ಲೇ ಹೇಳ್ದಾಗ್ಲೇ ಟಗರುಪಲ್ಯ ಸಿನಿಮಾದಲ್ಲಿ ಗೀತಾ ಶಿವರಾಜ್ ಕುಮಾರ್ ಅವರ ಆಶೀರ್ವಾದದೊಂದಿಗೆ ಅಂತಿತ್ತು. ಈಗ ಅವರ ಆಶೀರ್ವಾದದಿಂದ ಅವ್ರ ಬ್ಯಾನರ್ ಅಲ್ಲೇ ಆಕ್ಟ್ ಮಾಡ್ತಿದ್ದಾಳೆ. ಅಗೇನ್ ನಿಮ್ಮೆಲ್ಲರ ಪ್ರೀತಿ, ಹಾರೈಕೆ, ಆಶೀರ್ವಾದ ಎಂಟೈರ್ ತಂಡದ ಮೇಲೆ ಇರ್ಲಿ ಅಂತ ಹೇಳಿ ಹಾರೈಸ್ತೀನಿ. Thank you so much, love you.
Thank you, thank you so much Prem sir. ಇದೀಗ ನಮ್ಮ ದೊಡ್ಡ ಮನೆಯ ಪ್ರೀತಿಯ ಕುಡಿ ಪ್ರೇಮ ಮ್ಯಾಮ್ ಹಾಗೂ ರಾಮ್ ಕುಮಾರ್ ಸರ್ ಅವರ ಮುದ್ದಿನ ಮಗ ನಮ್ಮ pabbar ಸಿನಿಮಾದ ಮೂಲಕ ಮತ್ತೆ ಕನ್ನಡಿಗರನ್ನ ಎಂಟರ್ಟೈನ್ ಮಾಡೋದಕ್ಕೆ ರೆಡಿಯಾಗಿ ನಿಂತಿದ್ದಾರೆ ಧೀರೇನ್ ಅವರೇ. How excited are you? ಎಷ್ಟು ಖುಷಿ ಆಗ್ತದೆ? ಈಗಷ್ಟೇ ಮುಹೂರ್ತ ನೆರವೇರಿದೆ, ಒಂದು ದೊಡ್ಡ ಶಕ್ತಿಯೇ ನಿಮ್ ಜೊತೆಯಾಗಿ ನಿಂತಿದೆ, ಹಾಗಾಗಿ ನಿಮ್ ಮಾತು ಪ್ಲೀಸ್.
ಎಲ್ರಿಗೂ ನಮಸ್ಕಾರ. ಆ, ಏನ್ ಹೇಳ್ಬೇಕು ಅಂತ ಅರ್ಥ ಆಗ್ತಾ ಇಲ್ಲ, ಯಾಕಂದ್ರೆ ನಂಗೊಂಥರ ಇದು ಪುನರ್ಜನ್ಮ ಬಂದಂಗೆ. ಆ, ಆಂಟಿ ಹಾಗೂ ನಮ್ಮ ಮಾಮನ್ಗೆ ನಾನು ಎಷ್ಟು thanks ಹೇಳಿದ್ರು ಅದು ಕಮ್ಮಿನೇ. ಯಾಕಂದ್ರೆ ಒಂದ್ ದೊಡ್ಡ ನನಗೆ ಆ, ಅವರು ನಾನು ಬಂದವ್ರಿಗೊಂದು ಹೇಳಿದಾಗ, ಕತೆ ಇದೆ ಅಂತ ಹೇಳಿದಾಗ, ಡೈರೆಕ್ಟರ್ ಯಾರು ಅಂತೆಲ್ಲ ಕೇಳಿದಾಗ, ಆ ಒಂದು ಪ್ರೊಸೆಸ್ ಅಲ್ಲಿ ಅವರು ಮಾಡ್ತೀನಿ ಸಿನಿಮಾ ಅಂತ ಹೇಳಿದಾಗ, ಆವತ್ತು ನವೆಂಬರ್ ಟ್ವೆಂಟಿ ಏತ್, ಆ ದಿನ ನಾನು ಲೈಫಲ್ಲಿ ಮರೆಯಲ್ಲ. ನನ್ನಲ್ಲಾಗದಂತ ಒಂದು ಫೀಲಿಂಗ್ಸು, ಅಲ್ಲೇನೇನು ನಡೀತಾ ಇತ್ತು, ಆ ಸರೌಂಡಿಂಗ್ಸ್ನ ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ. ಬಹಳ ಖುಷಿ ಆಯ್ತು ನನಗೆ, ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಅದನ್ನ ಮಾತಲ್ಲಿ ಹೇಳಕ್ಕಾಗಲ್ಲ ಎಷ್ಟು ಖುಷಿ ಆಗ್ತದೆ ಅಂತ. ಇದೆಲ್ಲ ನನಗೆ ನಡೀತಾ ಇರೋದೇ ಒಂಥರ ಕನ್ಸ್ ತರ ಅನ್ಸ್ತದೆ, ಬಟ್ ರಿಯಾಲಿಟಿ ಅಂತ ಗೊತ್ತಾಗ್ತದೆ. ಬಟ್ ಬಹಳ ಬಹಳ ಖುಷಿ ಆಗ್ತಾ ಇದೆ. ಆ, ನನಗೆ ಅವರು ಸಾಕ್ಷಾತ್ ಶಿವ ಪಾರ್ವತಿ ಇದ್ದಂಗೆ, ನನ್ನ ಆಂಟಿ ನನ್ನ ಮಾಮ ನನಗೆ.
ಆ, ಸಾಕಷ್ಟು ಸಿನಿಮಾಗಳು ಅವರು ಪ್ರೊಡಕ್ಷನ್ ಹೌಸ್ ಇಂದ ಬರ್ಲಿ. ನಮ್ಗೊಂದು ಸಿನಿಮಾ ಮಾಡ್ತಾ ಇರೋದು ನಮ್ಗೆ ಬಹಳ ಖುಷಿ ಕೊಟ್ಟಿದೆ. ಹಾಗೆ amruta prem ಅವರಿದ್ದಾರೆ ಈ ಒಂದು ಸಿನಿಮಾ ಅಲ್ಲಿ, ಟಗರು ಪಲ್ಯ ಮುಖಾಂತರ ಅವರು ಕನ್ನಡ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಪ್ರೇಮ್ ಸರ್ ಬಂದಿದ್ದಾರೆ, ನಮ್ಮ ತಂದೆ ತಾಯಿ ಬಂದ್ರು. ಆ ಒಂದು ಫ್ರೇಮ್ ನೋಡಕ್ಕೆ ನಂಗೆ ಬಹಳ ಖುಷಿ ಆಯ್ತು. ನಮ್ಮ ತಂದೆ ತಾಯಿ, my sisters, Nivi and ಮಾಮ, ಆಂಟಿ ಎಲ್ಲರೂ ನೋಡಿದಾಗ ತುಂಬಾ ಖುಷಿ ಆಯ್ತು. ಆ ಒಂದು ಫ್ರೇಮ್ ನೋಡಕ್ಕೆ ನಂಗೆ ಬಹಳ ಖುಷಿ ಆಯ್ತು. ಅದನ್ನ ಯಾವತ್ತೂ ಅನ್ಕೊಂತ ಇದ್ದೆ, ಬಟ್ ಅದು ಎದುರುಗಡೆ ನೋಡಿದಾಗ ತುಂಬಾ ಖುಷಿ ಆಯ್ತು. ಸೊ ಸರ್ಗೆ, ನಮ್ಗೆ ಎಲ್ಲರ ಕಡೆಯಿಂದ ನಿಮ್ಮ ಹಾರೈಕೆ, ನಿಮ್ಮ ಬ್ಲೆಸ್ಸಿಂಗ್ಸ್ ಸದಾ ಇರ್ಲಿ ಅಂತ ಹೇಳ್ತೀನಿ. Thank you so much.